ಬಿಗ್ಗ್ಬೋಸ್ ಕನ್ನಡ ಸೀಸನ್ ಹನ್ನೊಂದರ ನಾಮಿನೇಟ್ ಆಗದೇ ಇದ್ದರೂ ಗೋಲ್ಡ್ ಸುರೇಶ್ ಹೊರ ಬಂದಿದ್ದಾರೆ ಎನ್ನಲಾಗುತ್ತದೆ. ಇದಕ್ಕೆ ಕಾರಣ ಇಲ್ಲಿದೆ ನೋಡಿ. ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನಲಾಗುತ್ತದೆ. ಗೋಲ್ಡ್ ಸುರೇಶ್ ಈ ವಾರ ಮನೆಯ ಕ್ಯಾಪ್ಟನ್ ಆಗಿದ್ದರು. ಬಹು ದಿನಗಳಿಂದ ಕ್ಯಾಪ್ಟನ್ ಆಗಬೇಕೆಂಬ ಆಸೆ ಈ ವಾರ ಈಡೇರಿತ್ತು. ಆದರೆ ಅಲ್ಲಿಂದ ಬಿಗ್ಗ್ಬೋಸ್ ಮನೆಯಲ್ಲಿ ನಾಮಿನೇಷನ್ ನಿಂದಲೂ ಬಚಾವಾಗಿ ಸೇಫ್ ಆಗಿದ್ದರು. ಹೀಗಿದ್ದಾಗ ಸುರೇಶ್ ಔಟ್ ಆಗಿದ್ದಾರೆ ಎನ್ನಲಾಗುತ್ತದೆ. ಗೋಲ್ಡ್ ಸುರೇಶ್ ತಮ್ಮದೇ ರೀತಿಯಲ್ಲಿ ಬಿಗ್ಗ್ಬೋಸ್ ಆಟವನ್ನು ತುಂಬಾ ಉತ್ತಮವಾಗಿ ಆಡುತ್ತಿದ್ದರು. ಕಿಚ್ಚನ ಚಪ್ಪಾಳೆ ಕೂಡ ಪಡೆದಿದ್ದರು. ಗೋಲ್ಡ್ ಸುರೇಶ್ ಅವರ ಆಟವನ್ನು ಬಿಗ್ಗ್ಬೋಸ್ ವೀಕ್ಷಕರು ಸಹ ಮೆಚ್ಚಿಕೊಂಡಿದ್ದರು. ಅವರು ಸಹ ಫಿನಾಲೆಗೆ ಎಂಟ್ರಿ ಕೊಡಬಹುದು ಎಂದುಕೊಂಡಿದ್ದರು. ಆದರೆ ಸುರೇಶ್ ಬಿಗ್ಗ್ಬೋಸ್ ಮನೆಯಿಂದ ಹೊರ ಬಂದಿದ್ದಾರೆ. ವೈಯಕ್ತಿಕ ಕಾರಣಗಳಿಂದ ಅನಿವಾರ್ಯವಾಗಿ ಸುರೇಶ್ ಅನಿವಾರ್ಯವಾಗಿ ಸುರೇಶ್ ಬಿಗ್ಗ್ಬೋಸ್ ಬಿಟ್ಟು ಬರಬೇಕಾಯಿತು ಎಂದು ಹೇಳಲಾಗುತ್ತದೆ. ಸುರೇಶ್ ವಾರಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು ಹೇಳಲಾಗಿದೆ. ಈ ಪ್ರಕಾರ ಹನ್ನೊಂದು ವಾರಕ್ಕೆ ಅವರ ಒಟ್ಟು ಸಂಭಾವನೆ ಮೂರು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಆಗಿದೆ. ಇದು ವರದಿಗಳ ಮತ್ತು ವೈರಲ್ ಸಂಗತಿಗಳನ್ನು ಆಧರಿಸಿ ಬರೆದ ಸಂಭಾವನೆಯಾಗಿದೆ. ಅಧಿಕೃತ ಮಾಹಿತಿ ಇಲ್ಲ.